ಜನ್ಮದಾತ ತಂದೆನೇ ತನ್ನ ಮಗಳನ್ನ ಕೊಲೆ ಮಾಡಿದ ಘಟನೆ ಇಡೀ ರಾಜ್ಯವನ್ನ ಬೆಚ್ಚಿ ಬೀಳಿಸಿದೆ. ತಂದೆ ಅನ್ನೋದು ಮಕ್ಕಳಿಗೆ ಮೊದಲ ಭದ್ರತಾ ಭಾವ, ನಂಬಿಕೆ, ಹಾಗೇನೆ ರಕ್ಷಣೆಯ ಪ್ರತೀಕ. ಆದ್ರೆ ಆ ಸಂಬಂಧನೇ ಭಯದ ಮೂಲ ಆದಾಗ ಹೆಣ್ಣು ಮಕ್ಕಳಿಗೆ ಭದ್ರತೆಯನ್ನ ಒದಗಿಸೋರು ಯಾರು ಅನ್ನೋ ಪ್ರಶ್ನೆ ಉಂಟಾಗತ್ತೆ. ಸ್ವಂತ ಮಕ್ಕಳ ಮೇಲೆ ತಂದೆಯಿಂದ ಲೈಂಗಿಕ ದೌರ್ಜನ್ಯ, ತಂದೆಯಿಂದ ಮಗಳು ಗರ್ಭವತಿ ಆಗಿರೋದು, ಮಗಳ ಪ್ರೀತಿಗೆ ವಿರೋಧ ಮಾಡಿ ಆಕೆಯನ್ನ ತನ್ನ ಕೈಯಾರೆ ಕೊಲೆ ಮಾಡಿರೋ ಘಟನೆಗಳು ತಂದೆ ಅನ್ನೋ ಸಂಬಂಧದ ಮೇಲೆ ಕರಿ ನೆರಳಿನಂತೆ ಹಾದು ಹೋಗ್ತಾ ಇರತ್ತೆ. ದೇಶದ ನಾನಾ ಭಾಗಗಳಲ್ಲಿ ತಂದೆನೇ ಮಗಳ ಮೇಲೆ ಅಮಾನುಷ ಕೃತ್ಯವನ್ನ ಎಸಗಿರೋ ಪ್ರಕರಣಗಳು ವರದಿಯಾಗಿದೆ. ಕೆಲವು ಪ್ರಕರಣಗಳಲ್ಲಿ ಆಸ್ತಿ ವಿವಾದ, ಕೆಲವೊಂದರಲ್ಲಿ ಮಾನಸಿಕ ಅಸ್ವಸ್ಥತೆ, ಇನ್ನೂ ಕೆಲವೆಡೆ ಕುಟುಂಬದ ಗೌರವ, ಬಹುತೇಕ ಮರ್ಯಾದೆಗೇಡು ಹತ್ಯೆಗಳು ಕಾಣಿಸ್ಕೊಂಡಿದ್ದಾವೆ. ಎಲ್ಲ ಪ್ರಕರಣಗಳಲ್ಲೂ ಸಾಮಾನ್ಯವಾಗಿ ಕಾಣಿಸೋ ಅಂಶ ಒಂದೇ, ಅದೇ ಮಗಳ ಧ್ವನಿಯನ್ನ ಹತ್ತಿಕ್ಕೋದು. ಹುಬ್ಬಳ್ಳಿಯ ಇನಾಮ್ ವೀರಾಪುರ ಗ್ರಾಮದಲ್ಲಿ ಕಳೆದ ವಾರ ನಡೆದ ಮರ್ಯಾದೆಗೇಡು ಹತ್ಯೆ ಇಡೀ ದೇಶವನ್ನ ಬೆಚ್ಚಿ ಬೀಳಿಸಿದೆ. ಯಾಕಂದ್ರೆ ಆತ ಕೊಂದಿದ್ದು ಗರ್ಭಿಣಿ ಮಗಳನ್ನ, ಆತನ ದ್ವೇಷಕ್ಕೆ ಎತ್ತಿ ಆಡಿಸಿದ ಮಗಳು ಹಾಗೂ ಇನ್ನೂ ಜಗತ್ತನ್ನೇ ಕಾಣದೇ ಇರೋ ಜೀವ ಒಂದು ಬಲಿಯಾಗ್ಬಿಟ್ಟಿದೆ. ಹತ್ತೊಂಬತ್ತರಿಂದ ಇಪ್ಪತ್ತು ವರ್ಷದ ಗರ್ಭಿಣಿ ಯುವತಿ ಮಾನ್ಯ ಪಾಟೀಲ್ ಅವರನ್ನ ಆಕೆಯ ತಂದೆ ಪ್ರಕಾಶ್ ಗೌಡ ಪಾಟೀಲ್ ಹಾಗೇನೆ ಸಂಬಂಧಿಕರು ಬರ್ಬರವಾಗಿ ಕೊಂದಿದ್ದಾರೆ. ಇದು ಸಾಮಾನ್ಯ ಕೊಲೆಯಲ್ಲ, ಮರ್ಯಾದಾಗೇಡು ಹತ್ಯೆ. ಪ್ರಬಲ ಜಾತಿಗೆ ಸೇರಿದ ಮಾನ್ಯ ದಲಿತ ಸಮುದಾಯದ ವಿವೇಕಾನಂದ ದೊಡ್ಡಮನಿಯನ್ನ ಪ್ರೀತಿ ಮಾಡಿ ಮದುವೆ ಆಗಿದ್ರು. ಆಕೆ ಏಳು ತಿಂಗಳ ಗರ್ಭಿಣಿಯೂ ಕೂಡ ಆಗಿದ್ಲು. ಹಾವೇರಿಯಲ್ಲಿ ವಾಸ ಮಾಡ್ತಾ ಇದ್ರು. ಡಿಸೆಂಬರ್ ಎಂಟರಂದು ಗ್ರಾಮಕ್ಕೆ ಮರಳಿದ ಅವರ ಮೇಲೆ ಮಾನ್ಯ ಅವರ ಕುಟುಂಬಸ್ಥರು ಡಿಸೆಂಬರ್ ಇಪ್ಪತ್ತೊಂದರಂದು ದಾಳಿ ನಡೆಸಿದ್ದಾರೆ. ಅನ್ಯ ಜಾತಿಯ ಯುವಕನನ್ನ ಮದ್ವೆ ಆಗಿದ್ದಾಳೆ ಅನ್ನೋ ಕಾರಣಕ್ಕೆ ಹೆತ್ತ ತಂದೆನೆ ಏಳು ತಿಂಗಳ ಗರ್ಭಿಣಿ ಅಂತಾನೂ ಕೂಡ ಲೆಕ್ಕಿಸದೆ ಬರ್ಬರವಾಗಿ ಕೊಲೆ ಮಾಡಿದ್ದಾರೆ. ಈ ದಾಳಿಯಲ್ಲಿ ಪತಿ ಮತ್ತು ಆತನ ಕುಟುಂಬಸ್ಥರಿಗೂ ಕೂಡ ಗಂಭೀರ ಗಾಯಗಳಾಗಿದೆ. ಇಂತಹ ಘಟನೆಗಳು ನಡೀತಾ ಇರೋದು ಇದೇ ಮೊದಲೇನೂ ಅಲ್ಲ, ಕೊನೆಗೂ ಆಗುವಂತೆನೂ ಕೂಡ ಕಾಣಿಸ್ತಾ ಇಲ್ಲ. ಯಾಕಂದ್ರೆ ಭಾರತದಲ್ಲಿ ಮರ್ಯಾದೆಗೇಡು ಹತ್ಯೆ ಪ್ರಕರಣಗಳು ದಿನದಿಂದ ದಿನಕ್ಕೆ ಹೆಚ್ಚುತ್ತಾನೇ ಇದೆ. ಹೆಣ್ಣು ಮಕ್ಕಳನ್ನ ಭ್ರೂಣದಲ್ಲೇನೆ ಹಿಸುಕಿ ಹಾಕೋ ಈ ಸಮಾಜದಲ್ಲಿ ಮರ್ಯಾದೆಗೇಡು ಹತ್ಯೆಗಳಿಗೂ ಹೆಣ್ಣು ಮಕ್ಕಳೇ ಹೆಚ್ಚಾಗಿ ಬಲಿಯಾಗ್ತಾ ಇದ್ದಾರೆ. ಕುಟುಂಬದ ಮರ್ಯಾದೆ ಅನ್ನೋ ಹೆಸರಿನಲ್ಲಿ ಕುಟುಂಬದ ಸದಸ್ಯರು, ಅದರಲ್ಲಿಯೂ ಕೂಡ ತಂದೆಯರು ತಮ್ಮ ಹೆಣ್ಣು ಮಕ್ಕಳನ್ನ ಕೊಲ್ಲೋ ಈ ದುಷ್ಟ ಕೃತ್ಯ ಈ ಸಮಾಜದಲ್ಲಿ ಆಳವಾಗಿ ಬೇರೂರ್ಬಿಟ್ಟಿದೆ. ಇದು ಕೇವಲ ಕೊಲೆಯಲ್ಲ, ಬದಲಿಗೆ ಜಾತಿ, ಧರ್ಮ ಅಥವಾ ಸಾಮಾಜಿಕ ಕಟ್ಟುಪಾಡಿನ ಹೇರಿಕೆಗಳನ್ನ ಮೀರಿದ್ದಕ್ಕಾಗಿ ನಡೀತಾ ಇರೋ, ಹಾಗೇನೆ ಸಮಾಜ ಪರೋಕ್ಷವಾಗಿ ಬೆಂಬಲಿಸೋ ಕ್ರೌರ್ಯ.
ರಾಷ್ಟ್ರೀಯ ಅಪರಾಧ ದಾಖಲೆಗಳ ಬ್ಯೂರೋ ಪ್ರಕಾರ ಇತ್ತೀಚಿನ ವರ್ಷಗಳಲ್ಲಿ ಮರ್ಯಾದೆಗೇಡು ಹತ್ಯೆ ಪ್ರಕರಣಗಳು ಹೆಚ್ಚುತ್ತಾ ಇದ್ದಾವೆ. ಇದು ಸಮಾಜದಲ್ಲಿ ಮಹಿಳೆಯರ ಸುರಕ್ಷತೆಗೆ ಗಂಭೀರ ಪೆಟ್ಟನ್ನ ಕೊಟ್ಟಿದೆ. ಇದೇ ವರ್ಷ ಸೆಪ್ಟೆಂಬರ್ನಲ್ಲಿ ಉತ್ತರ ಪ್ರದೇಶದ ಶಾಮ್ಲಿ ಜಿಲ್ಲೆಯ ಅಂಭೇಟಾ ಗ್ರಾಮದಲ್ಲಿ ಕೂಡ ಮರ್ಯಾದೆಗೇಡು ಹತ್ಯೆ ಪ್ರಕರಣ ವರದಿಯಾಗಿದೆ. ಹದಿನೇಳು ವರ್ಷದ ಈ ಬಾಲಕಿ ಹನ್ನೆರಡನೇ ತರಗತಿಯಲ್ಲಿ ಓದ್ತಾ ಇದ್ಲು. ಅವಳ ತಂದೆ ಜುಲ್ಫಾಮ್ ಮತ್ತು ಹದಿನೈದು ವರ್ಷದ ಸಹೋದರ ಗುಂಡಿಕ್ಕಿ ಕೊಂದಿದ್ದಾರೆ. ಬಾಲಕಿ ಸ್ಥಳೀಯ ಹುಡುಗನನ್ನ ಪ್ರೀತಿ ಮಾಡ್ತಾ ಇದ್ಲು ಅನ್ನೋ ಒಂದೇ ಕಾರಣಕ್ಕೆ ಆಕೆಯನ್ನ ದಾರುಣವಾಗಿ ಕೊಂದಿದ್ದಾರೆ. ಇನ್ನು ಅದೇ ರೀತಿಯಾಗಿ ಉತ್ತರ ಪ್ರದೇಶದ ಶಹಜಾನ್ಪುರದಲ್ಲಿಯೂ ಕೂಡ ಮತ್ತೊಂದು ಪ್ರಕರಣ ದಾಖಲಾಗಿದೆ. ಸುಖ್ವಾಲ್ ಅನ್ನೋ ಈ ರೈತ ತನ್ನ ಹದಿನಾರು ವರ್ಷದ ಮಗಳನ್ನ ಕೊಂದು ಶವವನ್ನ ನಿರ್ಜನ ಪ್ರದೇಶದಲ್ಲಿ ಬಿಸಾಡಿದ್ದ. ಆಕೆ ಬೇರೊಂದು ಜಾತಿಯ ಯುವಕನನ್ನ ಪ್ರೀತಿ ಮಾಡ್ತಾ ಇದ್ಲು ಅನ್ನೋ ಕಾರಣಕ್ಕೆ ಆಕೆಯನ್ನ ಹೆತ್ತ ತಂದೆನೇ ಅಮಾನುಷವಾಗಿ ಹತ್ಯೆಗೈದಿದ್ರು. ಆರೋಪಿ ತಂದೆಗೆ ನ್ಯಾಯಾಲಯ ಜೀವಾವಧಿ ಶಿಕ್ಷೆಯನ್ನ ವಿಧಿಸಿ ಜೈಲಿಗಟ್ಟಿದೆ. ಇನ್ನು ಆಂಧ್ರ ಪ್ರದೇಶದ ತಿರುಪತಿಯ ಅಲಮೂರು ಗ್ರಾಮದಲ್ಲಿ ಪ್ರಸನ್ನ ರೆಡ್ಡಿ ಅನ್ನೋ ಇಪ್ಪತ್ತೊಂದು ವರ್ಷದ ಯುವತಿಯನ್ನ ಆಕೆಯ ತಂದೆನೇ ಕೊಂದು ತಲೆಯನ್ನ ಕತ್ತರಿಸಿ ದೇಹವನ್ನ ಕಾಡಿನಲ್ಲಿ ಬಿಸಾಡ್ಬಿಟ್ಟಿದ್ದ. ಇನ್ನು ನಮ್ಮದೇ ರಾಜ್ಯದ ತುಮಕೂರಿನಲ್ಲಿ ಪರಶುರಾಮ್ ಅನ್ನೋ ಆತ ತನ್ನ ಹದಿನೇಳು ವರ್ಷದ ಮಗಳು ನೇತ್ರಾವತಿ ಅನ್ನೋ ಈ ಯುವತಿಯನ್ನ ಮತ್ತೊಂದು ಜಾತಿಯ ಯುವಕನನ್ನ ಆಕೆ ಪ್ರೀತಿ ಮಾಡಿಬಿಟ್ಟಿದ್ದಾಳೆ, ಹಾಗಾಗಿ ಆಕೆಯನ್ನ ಕತ್ತು ಹಿಸುಕಿ ಕೊಲೆಗೈದಿದ್ದ. ತಂದೆಯ ಕೃತ್ಯದಲ್ಲಿ ಆತನ ಮಗ ಮತ್ತು ಸಹೋದರರು ಕೂಡ ಭಾಗಿಯಾಗಿದ್ರು. ಇವಷ್ಟೇ ಅಲ್ಲ, ಕರ್ನಾಟಕದಲ್ಲಿ ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಈವರೆಗೆ ಸುಮಾರು ಒಂಬತ್ತು ಮರ್ಯಾದಾಗೇಡು ಹತ್ಯೆ ಪ್ರಕರಣಗಳು ವರದಿಯಾಗಿದೆ. ದೇಶದಾದ್ಯಂತ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿನೇ ಮೂವತ್ತೆಂಟು ಪ್ರಕರಣಗಳು ವರದಿಯಾಗಿದೆ. ವರದಿಯಾಗದ ಪ್ರಕರಣಗಳು ಕೂಡ ಇರಬಹುದು. ಈ ಹತ್ಯೆಗಳು ಹೇಗೆ ಜಾತಿ ವ್ಯವಸ್ಥೆ ಮತ್ತು ಪಿತೃ ಪ್ರಧಾನ ಸಮಾಜದಲ್ಲಿ ತಪ್ಪಿಲ್ಲ ಅನ್ನುವಂತಹ ಹೀನ ಮನಸ್ಥಿತಿಯನ್ನ ಸೃಷ್ಟಿ ಮಾಡಿದಾವೆ. ಹೆಣ್ಣು ಮಕ್ಕಳ ಜೀವನ, ಹಕ್ಕು ಮತ್ತು ಸ್ವಾತಂತ್ರ್ಯದ ಮೇಲೆ ಆಕ್ರಮಣವನ್ನ ನಡೆಸಿದಾವೆ. ಭಾರತೀಯ ನ್ಯಾಯ ಸಂಹಿತೆಯಲ್ಲಿ ಮರ್ಯಾದಾಗೇಡು ಹತ್ಯೆಯನ್ನ ನಿರ್ದಿಷ್ಟ ಅಪರಾಧ ಅಂತ ಹೆಸರು ಮಾಡಿಲ್ಲ. ಬದಲಿಗೆ ಸಾಮಾನ್ಯ ಕೊಲೆ ನಿಬಂಧನೆಗಳ ಅಡಿಯಲ್ಲಿ ಪರಿಗಣಿಸಲಾಗುತ್ತೆ. ಇದರಿಂದಾಗಿ ಕೊಲೆಗೆ ಶಿಕ್ಷೆ ಆದ್ರೂ ಕೂಡ ಮರ್ಯಾದಾಗೇಡು ಕೃತ್ಯಕ್ಕೆ ಶಿಕ್ಷೆ ಇಲ್ಲ. ಹೀಗಾಗಿ ಸರ್ಕಾರ ಮತ್ತು ಸಮಾಜ ಇದನ್ನ ತಡೆಗಟ್ಟೋದಕ್ಕೆ ಕಠಿಣ ಕಾನೂನುಗಳು, ಶಿಕ್ಷಣ ಹಾಗೇನೆ ಜಾಗೃತಿ ಅಭಿಯಾನಗಳನ್ನ ಜಾರಿಗೊಳಿಸಬೇಕು. ಮರ್ಯಾದಾ ಹತ್ಯೆ ಸಮಾಜದ ಕಳಂಕ ಆಗಿದೆ. ಇದನ್ನ ನಿರ್ಮೂಲನೆ ಮಾಡಲೇಬೇಕಿದೆ. ಹೆಣ್ಣು ಮಕ್ಕಳಿಗೆ ಅಪಾಯ ಹೊರಗಿನಿಂದ ಮಾತ್ರ ಅಲ್ಲ, ಕೆಲವೊಮ್ಮೆ ಮನೆಯೊಳಗೂ ಕೂಡ ಹುಟ್ಟುತ್ತೆ ಅನ್ನೋದು ಅತ್ಯಂತ ಭಯಾನಕ ಸತ್ಯ. ಕೆಲವೊಂದು ಪ್ರಕರಣಗಳಲ್ಲಿ ತಂದೆನೇ ಹಾಗೆ ಮಾಡೋದಿಲ್ಲ, ಅನ್ನೋ ಸಮಾಜದ ಅಂಧನಂಬಿಕೆ ಹಲವು ಬಾರಿ ಅಪರಾಧಗಳನ್ನ ಮುಚ್ಚಿಡುತ್ತೆ. ಮಗಳು ಅನುಭವಿಸೋ ಭಯ, ಒತ್ತಡ ಅಥವಾ ಬೆದರಿಕೆಗಳು ಕುಟುಂಬದ ನಾಲ್ಕು ಗೋಡೆಗಳಲ್ಲಿನೇ ಸಮಾಧಿ ಆಗತ್ತೆ. ಮಕ್ಕಳ ರಕ್ಷಣೆಗಾಗಿ ಕಠಿಣ ಕಾನೂನುಗಳು, ಮಹಿಳಾ ಮತ್ತು ಮಕ್ಕಳ ಸಹಾಯವಾಣಿ, ಪೋಕ್ಸೋ ಕಾಯ್ದೆ ಸೇರಿದಂತೆ ಹಲವು ವ್ಯವಸ್ಥೆಗಳು ಇದ್ದಾವೆ. ಆದರೆ ಸಮಸ್ಯೆ ಕಾನೂನಿನ ಕೊರತೆ ಅಲ್ಲ, ದೂರು ನೀಡೋ ಧೈರ್ಯ, ಕುಟುಂಬ ಮತ್ತು ಸಮಾಜದ ಬೆಂಬಲದ ಕೊರತೆಯಲ್ಲಿದೆ. ತಂದೆನೇ ಮಗಳ ಪಾಲಿಗೆ ರಾಕ್ಷಸನಾದಾಗ ಮೌನನೇ ಅತಿ ದೊಡ್ಡ ಶತ್ರು ಆಗುತ್ತೆ. ಹೆಣ್ಣು ಮಕ್ಕಳು ಭಯ ಇಲ್ಲದೆ ಮಾತನಾಡೋ, ಕೇಳಿಸಿಕೊಳ್ಳೋ, ರಕ್ಷಿಸಲ್ಪಡೋ ವಾತಾವರಣ ನಿರ್ಮಾಣ ಆಗದಿದ್ರೆ ಇಂತಹ ಘಟನೆಗಳು ಮತ್ತೆ ಮತ್ತೆ ಮರುಕಳಿಸ್ತಾನೆ ಇರುತ್ತೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.